ಹೊಸಕೋಟೆ ಚಿಂತಾಮಣಿ ರಸ್ತೆ ರಾಷ್ಟ್ರೀಯ ಹೆದ್ದಾರಿಯಾಗಬೇಕು. ಆತ್ಮೀಯರೇ ನಮಸ್ಕಾರ. ಬೆಂಗಳೂರಿನಿಂದ ಹೆಚ್ ಕ್ರಾಸ್ ಚಿಂತಾಮಣಿ ಆಂಧ್ರದ ಗಡಿಯವರೆಗೂ ಸಂಪರ್ಕಿಸುವ ರಾಜ್ಯ ಹೆದ್ದಾರಿ 82 ಕರ್ನಾಟಕ ರಾಜ್ಯದ ಅತ್ಯಂತ ಬ್ಯುಸಿ ಸ್ಟೇಟ್ ಹೈವೇಗಳಲ್ಲಿ ಒಂದು. ಬೆಂಗಳೂರಿನಿಂದ ಚಿಂತಾಮಣಿಗೆ ಸಂಪರ್ಕಿಸುವ ಪ್ರಮುಖ ಮಾರ್ಗ, ಕೆಎಸ್ಆರ್ಟಿಸಿ ಬಸ್ಸುಗಳು ಕೂಡ ಓಡಾಡುವಂಥ ರಸ್ತೆ ಇದು. ಹೊಸಕೋಟೆಯಲ್ಲಿ ಶುರುವಾಗುವ ಈ ರಸ್ತೆ ಮಾರ್ಗ ಮಧ್ಯೆ Pillagumpe industrial area, Nandagudi, H cross, Kaivara ಹಾಗೂ ಅವಿಭಜಿತ ಜಿಲ್ಲೆಗಳ ಪ್ರಮುಖ ವಾಣಿಜ್ಯ ನಗರಿ ಚಿಂತಾಮಣಿ, ತಾಡಿಗಲ್ ಕ್ರಾಸ್ ಮೂಲಕ ಆಂಧ್ರದ ಗಡಿಯವರೆಗೂ ವ್ಯಾಪಿಸಿದೆ. ಚಿಂತಾಮಣಿ, ಶಿಡ್ಲಘಟ್ಟ, ಕೋಲಾರ ಮತ್ತು ಶ್ರೀನಿವಾಸಪುರ ತಾಲೂಕಿನ ಜನತೆ ಹಾಗೆ ಆಂಧ್ರದ ಮದನಪಲ್ಲಿ, ಕಡಪ, ಕೊತ್ತಕೋಟ, ರಾಯಚೂಟಿ ಹಾಗೂ ತಿರುಪತಿ ಕಡೆ ಹೋಗುವವರೆಗೂ ಪ್ರಮುಖ ಸಂಪರ್ಕ ಕೊಂಡಿಯಾಗಿದೆ. ಅಷ್ಟೇ ಏಕೆ, ಆಂಧ್ರದ ವಿಜಯವಾಡಕ್ಕೂ ಕೂಡ ಅಲ್ಲಿನ ರಸ್ತೆ ಸಾರಿಗೆ ಸಂಸ್ಥೆಗಳು ಈ ಮಾರ್ಗದಲ್ಲಿ ಬಸ್ ಓಡಾಡಿಸ್ತವೆ. ಸಾದಾ ಸೀದಾ ರಸ್ತೆಯಾಗಿದ್ದ ಈ ರಾಜ್ಯ ಹೆದ್ದಾರಿಯನ್ನು 2011-13ರ ಸಮಯದಲ್ಲಿ ಅಂದಿನ ಚಿಂತಾಮಣಿಯ ಶಾಸಕರು ಹಾಗೂ ಇಂದಿನ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರು ವಿಶೇಷ ಮುತುವರ್ಜಿ ವಹಿಸಿ ವರ್ಲ್ಡ್ ಬ್ಯಾಂಕ್ ಪ್ರಾಯೋಜಿತ ಕೆಶಿಪ್ ಯೋಜನೆ ಅಡಿಯಲ್ಲಿ ಈ ರಸ್ತೆಯನ್ನು ಅಗಲಗೊಳಿಸಿ ಅಭಿವೃದ್ಧಿ ಮಾಡಿಸಿದ್ದರು. ಸುಮಾರು 100 ಕೋಟಿ ವೆಚ್ಚ ಅನ್ಕೋತೀನಿ. ಆ ಸಮಯದಲ್ಲಿ ಪ್ರಯಾಣಿಕರ ತಂಗುದಾಣವನ್ನು ಸಹ ವಿಶಿಷ್ಟವಾಗಿ ವಿನ್ಯಾಸಗೊಳಿಸಿದ್ದನ್ನು ಸ್ಮರಿಸ್ಕೋಬಹುದು. ನಂತರದ 10 ವರ್ಷಗಳ ಕಾಲ ಸರಿಯಾದ ಮೇಂಟೆನೆನ್ಸ್ ಕಾಣದೆ ಈ ರಸ್ತೆ ಸೊರಗಿತ್ತು. ಜೊತೆಗೆ ಕಿತ್ತು ಹೋದ ರಸ್ತೆಗೆ 2019ರ ಸಮಯದಲ್ಲಿ ಅಂದಿನ ಸರ್ಕಾರ ಟೋಲ್ ಶುರು ಮಾಡಿತ್ತು ಹೆಚ್ ಕ್ರಾಸ್ ಬಳಿ. ಈ ಸಮಯದಲ್ಲಿ ನಮ್ಮ ಯುವಶಕ್ತಿ, ಸ್ಥಳೀಯರು ಮತ್ತು ವಿವಿಧ ಸಂಘ ಸಂಸ್ಥೆಗಳೊಂದಿಗೆ ಪ್ರತಿಭಟನೆ ಮಾಡಿದರೂ ಪ್ರಯೋಜನವಾಗಲಿಲ್ಲ. ಇದೀಗ ಚಿಂತಾಮಣಿ, ಶ್ರೀನಿವಾಸಪುರ, ಮದನಪಲ್ಲಿ ಪ್ರಯಾಣಿಸುವವರಿಗೆ ಕೇವಲ 30 ಕಿಲೋಮೀಟರ್ ಅಂತರದಲ್ಲಿ ಎರಡು ಕಡೆ ಟೋಲ್ ಕಟ್ಟಬೇಕಾದ ದೌರ್ಭಾಗ್ಯವಿದೆ. ಒಂದು ಹೊಸಕೋಟೆ ಬಳಿ ಒಂದು ಟೋಲ್ ಇದ್ದರೆ ಮತ್ತೊಂದು ಹೆಚ್ ಕ್ರಾಸ್ ಬಳಿ ಇನ್ನೊಂದು ಟೋಲ್ ಇದೆ. ಯಲಹಂಕ ಕಡೆಯಿಂದ ಬರೋ ಎಷ್ಟೋ ಜನ ಹೆಚ್ ಕ್ರಾಸ್ ಬಳಿ ಟೋಲ್ ಕಟ್ಟಬೇಕಾಗಬೇಕು ಅಂಥೇಳಿ ವಿಜಯಪುರ ಶಿಡ್ಲಘಟ್ಟ ಮಾರ್ಗವಾಗಿ ಹೋಗುತ್ತಾರೆ. ಮೊದಲು ಹೊಸಕೋಟೆಯಿಂದ ಚಿಂತಾಮಣಿಯ ಮಾಡಿಕೇರಿ ಕ್ರಾಸ್ ತನಕ ಆಗಿದ್ದ ಕೆಶಿಪ್ ರಸ್ತೆ ಇದೀಗ ಆಂಧ್ರದ ಗಡಿಯವರೆಗೂ ಅಭಿವೃದ್ಧಿಯಾಗಿದೆ, ಆಗ್ತಾ ಇದೆ, ಸ್ವಲ್ಪ ಅಲ್ಲಲ್ಲಿ ಪೆಂಡಿಂಗ್ ಇದೆ. ಹಾಗೆ ಇದಕ್ಕೆ ಮುಂದೆ ಇನ್ನೂ ಒಂದು ಟೋಲ್ ರಸ್ತೆ, ಟೋಲ್ ಗೇಟ್ ಹಾಕಿದರೂ ಆಶ್ಚರ್ಯವಿಲ್ಲ. ಈ ಮೊದಲು 2 ಕಿಲೋಮೀಟರ್ಗೊಂದರಂತೆ ಸ್ಪೀಡ್ ಹಂಪ್ ಇತ್ತು. ಇಲ್ಲಿ ರಸ್ತೆಯಲ್ಲಿ ಓಡಾಡೋದೇ ಬಹಳ ತ್ರಾಸದಾಯಕವಾಗಿತ್ತು. ಅಂಥ ಸಮಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಜನ ನಾವು ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಅಂದಿನ ಶ್ರೀನಿವಾಸಪುರ ಶಾಸಕರಾದ ರಮೇಶ್ ಕುಮಾರ್ ರವರು ವಿಧಾನಸಭೆಯಲ್ಲಿ ಇದನ್ನು ಪ್ರಶ್ನಿಸಿ ಬಹುತೇಕ ಕಡೆ ಟೋಲ್ಗಳನ್ನು ತೆರವುಗೊಳಿಸಲಾಯಿತು. ಇದೀಗ SH 82 ಹೊಸದಾಗಿ ಸುಮಾರು 38 ಕೋಟಿ ರೂಗಳ ವೆಚ್ಚದಲ್ಲಿ ಡಾಂಬರ್ ಹಾಕಿ ಪ್ರಯಾಣ ಸುಗಮವಾಗಿದೆ. ಈಗ ಆದರೆ ಸರಾಸರಿ 21,000ಕ್ಕೂ ಹೆಚ್ಚು ವೆಹಿಕಲ್ಸ್ ಓಡಾಡುವಂಥ ಈ ರಸ್ತೆಯಲ್ಲಿ ದ್ವಿಪಥ ರಸ್ತೆ ಎಲ್ಲಿಗೂ ಸಾಲದು. ಕಳೆದ 10 ವರ್ಷಗಳಲ್ಲಿ ನೂರಾರು ಅಪಘಾತಗಳಾಗಿ ಹಲವಾರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಹಾಗೆ ಸಾವಿರಾರು ಜನ ಗಾಯಗೊಂಡಿದ್ದಾರೆ. ಇದರ ಜೊತೆಗೆ ಬೆಂಗಳೂರು, ಹೊಸಕೋಟೆ, ನಂದಗುಡಿ, ಹೆಚ್ ಕ್ರಾಸ್ ಹೀಗೆ ರಸ್ತೆಯುದ್ದಕ್ಕೂ ಇರುವ ಪ್ರಮುಖ ಜಂಕ್ಷನ್ಗಳಲ್ಲಿ ನಗರೀಕರಣದಿಂದ ಹೊಸ ಹೊಸ ಕಟ್ಟಡಗಳು ಪ್ರತಿ ವರ್ಷ ನಿರ್ಮಾಣವಾಗುತ್ತಿರುವುದರಿಂದ ಪ್ರಯಾಣದ ಅವಧಿಯೂ ಗಣನೀಯವಾಗಿ ಹೆಚ್ಚುತ್ತಿದೆ. ಇನ್ನು ಹಬ್ಬದ ದಿನಗಳಲ್ಲಿ ಮತ್ತು ವಾರಾಂತ್ಯಗಳಲ್ಲಿ ಈ ರಸ್ತೆಯ ಟ್ರಾಫಿಕ್ ಯಾವುದೇ ರಾಷ್ಟ್ರೀಯ ಹೆದ್ದಾರಿಗೂ ಕಡಿಮೆ ಇಲ್ಲ. ಈ ರೀತಿ ದಟ್ಟಣೆ ಇರುವ ರಸ್ತೆಯನ್ನು ನ್ಯಾಚುರಲ್ ಆಗಿ ನ್ಯಾಷನಲ್ ಹೈವೇಗೆ upgrade ಮಾಡಿಬಿಡಬೇಕಾಗಿತ್ತು. ದುರದೃಷ್ಟವಶಾತ್ ಬೆಂಗಳೂರು ವಿಜಯವಾಡ ಎಕ್ಸ್ಪ್ರೆಸ್ ವೇಯನ್ನು ಕೂಡ ಹೊಸಕೋಟೆ ಚಿಂತಾಮಣಿ ಕಡಪ ಮಾರ್ಗ ಮೂಲಕ ಮಾಡುವ ಸುವರ್ಣ ಅವಕಾಶ ತಪ್ಪಿ ಹೋಯಿತು. ನಾವು ಅಂದಿನ MLA ಮತ್ತು MPಗಳಿಗೆ ಮನವಿ ಪತ್ರ ಕೊಟ್ಟಾಗ ಕೆಲವರು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದರಾದರೂ ಯಾವುದೇ ಪ್ರಗತಿಯಾಗಿಲ್ಲ. ಇಲ್ಲಿನ ಟ್ರಾಫಿಕ್ ಡೆನ್ಸಿಟಿ ಬಗ್ಗೆ National Highway Authority of India ಅವರು ಅಧ್ಯಯನ ಮಾಡಿಸಿ ವಾಹನ ದಟ್ಟಣೆ 6 ಲೇನ್ ಮಾಡುವಷ್ಟಿದೆ ಎಂದು ಈ ಬಗ್ಗೆ ಡಾಕ್ಟರ್ MC Sudhakar ಅವರು ಮಂತ್ರಿಯಾದ ಹೊಸದಲ್ಲೇ ಹೇಳಿದರು. ಹಾಗೂ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ ಮನವಿ ಕೂಡ ಸಲ್ಲಿಸಿದ್ದಾರೆ. ಅದೇ ರೀತಿ ಹೊಸಕೋಟೆ ಶಾಸಕರಾದ ಶರತ್ ಬಚ್ಚೇಗೌಡರವರು, ಕೋಲಾರ MP ಅವರಾದ ಮಲ್ಲೇಶ್ ಬಾಬುರವರು ಮತ್ತು ಶ್ರೀನಿವಾಸಪುರ ಶಾಸಕರಾದ ವೆಂಕಟಶಿವಾರೆಡ್ಡಿ ಅವರು ಕೂಡ ಈ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಆಂಧ್ರದ ಜನಪ್ರತಿನಿಧಿಗಳು ಸಹ ಒತ್ತಡ ಹಾಕಿ ಈ ರಸ್ತೆಯನ್ನು ಅಭಿವೃದ್ಧಿಗೊಳಿಸಲು ಕೇಂದ್ರ ಸರ್ಕಾರಕ್ಕೆ ಕೋರಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ಭಾರತ ಸರ್ಕಾರ ಉತ್ತಮ ಹೆದ್ದಾರಿಗಳನ್ನು ನಿರ್ಮಿಸುತ್ತಿದ್ದು, ಹೊಸಕೋಟೆ ಚಿಂತಾಮಣಿ ಮೂಲಕ ಆಂಧ್ರದ ಗಡಿಯವರೆಗೂ ರಾಜ್ಯ ಹೆದ್ದಾರಿ 82ನ್ನು ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ 6 ಪಥದ ವಿಶ್ವ ದರ್ಜೆಯ ರಸ್ತೆಯನ್ನಾಗಿಸಬೇಕು. ಇದರಿಂದ ಈ ಭಾಗದ ಜನರ ಶೈಕ್ಷಣಿಕ, ಔದ್ಯೋಗಿಕ, ಆರ್ಥಿಕ ಮತ್ತು ಸಾಮಾಜಿಕ ಜೀವನ ಬಹಳಷ್ಟು ಪ್ರಗತಿಯಾಗುತ್ತದೆ. ರಸ್ತೆಯ ಮಾರ್ಗದಲ್ಲಿ ಬರುವ ಉದ್ದೇಶಿತ ನಂದಗುಡಿ ಟೌನ್ಶಿಪ್, ಪಿಲ್ಲಗುಂಪೆ ಕೈಗಾರಿಕಾ ಪ್ರದೇಶ, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ, ಮಸ್ತೇನಹಳ್ಳಿ, ವೇಮಗಲ್ ವಿಸ್ತರಿತ ಕೈಗಾರಿಕಾ ಪ್ರದೇಶ, ಚಿಂತಾಮಣಿಯ ಕಣಿಶೆಟ್ಟಿಹಳ್ಳಿ ಕೈಗಾರಿಕಾ ಪ್ರದೇಶ, ಇಲ್ಲಿನ ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆ ಮತ್ತು ವಿವಿಧ ಪ್ರವಾಸಿ ಕ್ಷೇತ್ರಗಳಿಗೆ ಬಹಳಷ್ಟು ಇದರ ಅಭಿವೃದ್ಧಿಗೆ ಬಹಳಷ್ಟು ಪೂರಕವಾಗಿರುತ್ತದೆ. ಆದುದರಿಂದ ಮುಂದಿನ ದಿನಗಳಲ್ಲಿ ಶೀಘ್ರವೇ ಈ ರಸ್ತೆ ಅಭಿವೃದ್ಧಿಯಾಗುತ್ತೆ ಅಂತ ಆಶಿಸೋಣ. ಈ ಬಗ್ಗೆ ನಮ್ಮ ಜನಪ್ರತಿನಿಧಿಗಳಲ್ಲೂ ಒತ್ತಾಯಿಸೋಣ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.